I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so.
Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿನ ಬಂದು ನನಗೆ ತುಂಬ ಫೇವ್ರೇಟ್ ಆಗಿರೋ ದಿನ ಅಂದ್ಕೊಳ್ಬೋದು. ಯಾಕಪ್ಪ ಇವತ್ತು ಇಷ್ಟೊಂದು ಫೇವ್ರೇಟು ಅಂತ ಅಂದ್ಕೊಂಡ್ರೆ ಬನ್ನಿ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ತಿಂಡಿ ಬಂದ್ಬಿಟ್ಟು ಒಂದು ಸ್ಪೆಷಲ್ ಆಗಿರೋ ಗೀ ರೈಸ್ ಹಾಗೆಯೇ ಪನ್ನೀರ್ ಗ್ರೇವಿ, ಪನ್ನೀರ್ ಬಟರ್ ಮಸಾಲ ಅಂದ್ಕೊಬೋದು. ಆದರೆ ನಾನು ಪನ್ನೀರ್ಗೆ ಬಟರ್ ಹಾಕಿಲ್ಲ, ಇದರಲ್ಲಿ ಗೀ ಹಾಕಿ ಮಾಡಿದ್ದೀನಿ. ಪನ್ನೀರ್ ಗೀ ಮಸಾಲ ಅಂತಲೇ ಕರೆಯೋಣ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ನಾನು ಗೆಸ್ಟ್ ಬರ್ತಾಯಿದ್ರು. ಅದರಲ್ಲಿ ಯಾವ ಗೆಸ್ಟು ಅಂದರೆ ನನ್ನ 18 ವರ್ಷದ ಫ್ರೆಂಡ್ಸು, ಸ್ಕೂಲಲ್ಲಿ ಓದಿರೋರು. ನಾವು 18 ವರ್ಷ ಆದಮೇಲೆ ಮೀಟ್ ಆಗ್ತಾಯಿರೋದು. ತುಂಬ ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಎಷ್ಟು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಬೆಳಗ್ಗೆನೇ ಫಸ್ಟ್ ತಿಂಡಿಗೆ ಅಂದ್ಬಿಟ್ಟೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೇ ಪನ್ನೀರ್ ಬಟರ್ ಮಸಾಲ ಮಾಡೋದು. ಆದರೆ ನಾನು ಗೀ ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಏನಿಲ್ಲ, ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಗರಂ ಮಸಾಲೆ ಟೈಪ್ ಹಾಕ್ಕೊಂಡು ಸ್ವಲ್ಪ ಸೋಂಪು, ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ ಆದರೂ ಪರವಾಗಿಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆಯೇ ಟೊಮೆಟೊ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು ಹಿಡಿಯಷ್ಟು ಗೋಡಂಬಿ, ಅವಶ್ಯಕತೆ ಇದ್ದರೆ ಬಾದಾಮಿ ಕೂಡ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಬಾದಾಮಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಸ್ಟವ್ ಆಫ್ ಮಾಡಿದ ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ಅಷ್ಟರಲ್ಲಿ ನಾನು ಈ ಕಡೆ ಗೀ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದಾದಂತಹ ಗೀ ರೈಸ್ ಇದು. ಫಸ್ಟೆಲ್ಲ ನಿಮಗೆ ಕಾಯಿ ಹಾಲು ಹಾಕ್ಬಿಟ್ಟು ಮಾಡೋದು ಹೇಳ್ಕೊಟ್ಟಿದ್ದೆ. ಬಟ್ ಇವಾಗ ನಾನು ಬರೀ ನಾರ್ಮಲ್ ಹಾಲು ಮತ್ತು ಮೊಸರು ಹಾಕಿ ಯಾವ ಥರ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನಿಲ್ಲ, ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡಿದ ನಂತರ ಏಲಕ್ಕಿ ಎಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಅದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಆದ ನಂತರ ನಿಮಗೆ ಇಷ್ಟ ಇದ್ದರೆ ಗೋಡಂಬಿ ಹಾಕ್ಕೊಬೋದು, ಇಲ್ಲಾಂದರೆ ಹಸಿ ಬಟಾಣಿ ಇದ್ದರೂ ಹಾಕ್ಕೊಳ್ಳಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲ ಬಟಾಣಿ ಗೋಡಂಬಿ ಎರಡೂ ಕೂಡ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದು. ನಾನು ಬಟಾಣಿ ಇರಲಿಲ್ಲ, ಅದಕ್ಕೆ ಗೋಡಂಬಿ ಮಾತ್ರ ಹಾಕ್ಕೊಂಡೆ. ಆನಂತರ ಮನೇಲಿ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮನೇಲಿ ಮಾಡಿರೋದು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಅದಾದಮೇಲೆ ನಾನು 2 ಲೋಟದಷ್ಟು ಹಾಲು ಮತ್ತು ಒಂದು ಮುಕ್ಕಾಲು ಲೋಟದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಆ ನಂತರ ಒಂದು 4 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇಷ್ಟು ಮೆಷರ್ಮೆಂಟ್ ಬಂದು 3 ಲೋಟ ಅಕ್ಕಿಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೇನು ಕುದೀತಾ ಬರೋ ಟೈಮ್ಗೆ ನಾವು ಅಕ್ಕಿ ತೊಳೆದು ಹಾಕ್ಕೊಳ್ಬೇಕಾಗುತ್ತೆ. ಅಷ್ಟು ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾನು ಪನ್ನೀರನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ತೊಗೊಂಡು ಬಂದಿರೋದನ್ನು ಫಸ್ಟು ತೊಳ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಪನ್ನೀರ್ ತೊಗೊಂಬಂದಿದ ತಕ್ಷಣ ತೊಳ್ಕೊಂಡು ಕಟ್ ಮಾಡಿ ಆಮೇಲೆ ಯೂಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರನೇ ಫಸ್ಟ್ ಪನ್ನೀರನ್ನ ತೊಳೆದಿಟ್ಕೊಂಡು ಕಟ್ ಮಾಡಿಕೊಂಡೆ. ಈಗ ನಾನು ಟೊಮೆಟೊ ಎಲ್ಲ ಆಗಲೇ ಫ್ರೈ ಮಾಡಿ ಮಸಾಲೆ ಇಟ್ಕೊಂಡಿದ್ನಲ್ಲ, ಅದನ್ನು ನೈಸಾಗಿ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಅದು ರುಬ್ಬೋ ಅಷ್ಟರಲ್ಲಿ ಈ ಕಡೆ ನಾನು ಪನ್ನೀರನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಗೀ ರೈಸ್ಗೆ ನೀರು ಸಹ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಿಮಗೆ ಎಲ್ಲ ಕರೆಕ್ಟಾಗಿದೆಯಾ ಅದು ಅಂತ ನೋಡಿಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಈ ಕಡೆ ಪನ್ನೀರು ಕೂಡ ಫ್ರೈ ಆಗಿದೆ. ನಾನು ತುಂಬ ರೋಸ್ಟ್ ಆಗೋಷ್ಟೇನು ಫ್ರೈ ಮಾಡ್ಕೊಂಡಿಲ್ಲ, ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಈಗ ಅದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿನ ಉದ್ದುದಾಗಿ ಕಟ್ ಮಾಡಿಕೊಂಡು ಒಂದು ಚಿಕ್ಕ ಸೈಜ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಕುದಿಸ್ಕೊಳ್ಬೇಕಾಗುತ್ತೆ. ಕುದಿ ಬರ್ತಾ ಇರೋ ಟೈಮಲ್ಲಿ ನಮಗೆ ಖಾರಕ್ಕೆ ಇನ್ನು ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲೆ, ಸ್ವಲ್ಪ ಅರಿಶಿನ ಪುಡಿ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಬೇಡ, ಯಾಕಂದರೆ ನಾವು ಹುಳಿ ಟೊಮೆಟೊ ಹಾಕ್ಕೊಬಾರ್ದು ಈ ಪನ್ನೀರ್ ಗ್ರೇವಿಗೆ. ಆ್ಯಪಲ್ ಟೊಮೆಟೊ ಯೂಸ್ ಮಾಡಿರೋದ್ರಿಂದ ಈ ಪನ್ನೀರ್ ಗ್ರೇವಿ ಬಂದು ತುಂಬ ಸ್ವೀಟ್ ಸ್ವೀಟಲ್ಲೇ ಬರುತ್ತೆ. ಅಂದರೆ ಈ ರೆಸ್ಟೋರೆಂಟಲ್ಲೆಲ್ಲ ಸ್ವಲ್ಪ ಸ್ವೀಟು, ಹುಳಿ, ಖಾರ ಎಲ್ಲ ಇರುತ್ತಲ್ಲ, ಅದೇ ಥರನೇ ಬರುತ್ತೆ. ಅದಕ್ಕೋಸ್ಕರ ಮಸಾಲೆ ಇನ್ನೇನು ಕುದೀತಾ ಇರೋ ಟೈಮಲ್ಲಿ ಪನ್ನೀರ್ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಪನ್ನೀರ್ ಬೆಂದೋಗುತ್ತೆ. ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಹಾಕ್ಕೊಂಡು ಇನ್ನೇನು ಇಳಿಸ್ತೀವಿ ಅನ್ನೋಗ ಫ್ರೆಶ್ ಕ್ರೀಮ್ ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಆಗಿರೋ ಗೀ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಅಥವಾ ಬಟರ್ ಪನ್ನೀರ್ ಮಸಾಲ ಕೂಡ ಅಂದ್ಕೊಳ್ಬೋದು, ಗೀ ಹಾಕಿರೋದ್ರಿಂದ ಗೀ ಪನ್ನೀರ್ ಮಸಾಲ ಅದು. ಹಾಗೆಯೇ ಈ ಕಡೆ ನೋಡಿ ತುಂಬ ತುಂಬ ಟೇಸ್ಟಿಯಾಗಿ ಗೀ ರೈಸ್ ಕೂಡ ಬಂದಿತ್ತು. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ತುಂಬ ಒಳ್ಳೆಯ ಇವತ್ತು ಕಾಂಬಿನೇಷನ್ ಆಗಿರೋ ಟಿಫನ್ ಅಥವಾ ಲಂಚ್ ಎರಡೂ ಕೂಡ ರೆಡಿಯಾಗಿದೆ. ಇದೆಲ್ಲ ಮುಗಿಸ್ಕೊಂಡು ಆ ನಂತರ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲೆ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡೆ. ನನ್ನ 18 ವರ್ಷದ ಫ್ರೆಂಡ್ಸ್ ಬರೋಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ತುಂಬ ಖುಷಿಯಾಯಿತು. ಮತ್ತು ಇವತ್ತು ಯಾಕಪ್ಪ ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ ಅಂದರೆ ಟೈಮ್ ಬೇರೆ ತುಂಬ ಕಮ್ಮಿ ಇತ್ತು. ಬರೀ 11 ಗಂಟೆ ಅಷ್ಟೊತ್ತಿಗೆ ಬಂದುಬಿಡ್ತೀನಿ ಅಂತ ಅಂದಿದ್ದರು. ಅದಕ್ಕೋಸ್ಕರ ಇನ್ನು ವಿಡಿಯೋ ಮಾಡಿಕೊಂಡ್ರೆ ಸ್ವಲ್ಪ ಲೆಂತ್ ಆಗುತ್ತೆ, ಮತ್ತು ಟೈಮ್ ಬೇಕು ನನಗೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಇವತ್ತು ಕ್ಯಾಮ್ರಾನ ಪಕ್ಕಕ್ಕೆ ಇಟ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಸರಿ, ಇನ್ನೇನು ಅವರು ಬರ್ತಾಯಿದ್ದೀವಿ ಅನ್ನೋ ಟೈಮ್ಗೆ ಸರಿ ಬರೀ ಇದೆರಡೇ ಪನ್ನೀರ್ ಗ್ರೇವಿ ಮತ್ತು ಗೀ ರೈಸ್ ಇದ್ದರೆ ಸಾಲಲ್ಲ ಅಂದ್ಬಿಟ್ಟು ಸ್ವಲ್ಪ ಮದುವೆ ಮನೆ ಸ್ಟೈಲಲ್ಲಿ ರಸಮ್ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟು ತರ್ತರಿಯಾಗಿ ರುಬ್ಕೊಳ್ಬೇಕಾಗುತ್ತೆ. ಆನಂತರ ಒಂದು ಬಾಣಲಿಗೆ ಅಥವಾ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಟೊಮೆಟೊ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಇಡಿಯಷ್ಟು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಿದ ನಂತರ ಈ ಕಡೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕುಕ್ಕರಲ್ಲಿ ನಾನು ಒಂದು ಚಿಕ್ಕ ಲೋಟದಷ್ಟು ತೊಗರಿಬೇಳೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಕೂಡ ನೆನೆಸಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಇದು ಮಿಕ್ಸ್ ಆಗಿದ ನಂತರ ರುಬ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಣಸು ಇಷ್ಟು ಪೌಡ್ರ್ ಮಡಗಿದ್ವಲ್ಲ ಅದನ್ನು ಹಾಕ್ಕೊಂಡು ನೀರು ರಸಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ತಾ ಇದ್ದೀನಿ. ರಸಮ್ ಆದಷ್ಟು ತುಂಬ ತೆಳುವಾಗಿದ್ರೇ ಚೆಂದ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿ ಮೆಷರ್ಮೆಂಟ್ ಮಾಡಿಕೊಂಡು ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸೂಪರಾಗಿರೋ ಒಂದು ಮದುವೆ ಮನೆ ಸ್ಟೈಲಲ್ಲಿ ರಸಮ್ ರೆಡಿಯಾಗಿದೆ.
ಅದೆಲ್ಲ ಏನ್ ಗೊತ್ತಾ, ಕೆಲವ್ರಿಗೆ ಅದರಲ್ಲಿ ಇಲ್ದಿದಾಗ ಏನೋ ಅನ್ನೋ ಥರ ದೊಡ್ಡದು ಅದು ವಿಡಿಯೋ ಮಾಡೋದು ಅಥವಾ ರೀಲ್ಸ್ ಮಾಡೋದು.
ರಿಂಪು ನಾಮಕರಣ.
ಓ, ಅದು ನೋಡ್ಬೇಡ, ಎಲ್ಲ ನೋಡ್ಬಿಟ್ಟಿದೀವಿ.
ಅವರಂತೂ ಬಂದಿದ ತಕ್ಷಣ ತುಂಬ ತುಂಬ ಎಕ್ಸೈಟ್ಮೆಂಟ್ ಆಗಿ ಬಂದರು, ತುಂಬ ಖುಷಿಯಾಗಿ ಆಯಿತು. ನಾನಂತೂ ಅವ್ರನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರ ಸ್ಕೂಲ್ ಲೈಫು, ಕಾಲೇಜ್ ಲೈಫ್ ಎಲ್ಲ ಮುಗಿದು ಆದಮೇಲೆ ಎಷ್ಟೋ ವರ್ಷ ಆದಮೇಲೆ ನೋಡ್ತಾ ಇದ್ದೀವಿ. ನಾವು ಸ್ಕೂಲ್ ಫ್ರೆಂಡ್ಸ್ ಆಗಿರೋಕೆ ಒಂಥರ ಚೆನ್ನಾಗಿತ್ತು. School life is golden life ಅಂತಾರಲ್ಲ, ಆ ಥರ. ತುಂಬ ಹೊತ್ತು ಮಾತಾಡಿದ್ವಿ. ಬಂದಿದ ತಕ್ಷಣ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಬರ್ತಾ ಇದ್ದಂಗೆ ನಾನು ಕ್ಯಾಮ್ರಾ ಆನ್ ಮಾಡೋದೇ ಮರ್ತೋಯ್ತು. ಅಷ್ಟು ಖುಷಿಯಾಗೋದ್ವಿ.
ಅಂದ್ರೆ ಏನಂದ್ರೆ ಸ್ಟೋರಿ ಇಷ್ಟೇ ಕಣ್ರೆ ಮ್ಯಾಕ್ಸು.
ನಮ್ಮ ಮನೆಯವ್ರು ಅಂತಿದ್ರು ನೈಟ್ ಏನೋ ಬೆಳಗ್ಗೆವರೆಗೂ.
ರಾತ್ರಿಯಿಂದ ಬೆಳಗಿನ ಜಾವ ಬೆಳಗಾಗೋಷ್ಟಲ್ಲಿ ಎಂಡು.
ಹೌದು, ನಮ್ಮನೆಯವ್ರು ಹೇಳ್ತಿದ್ರು, ಇದು ಯಾವುದೋ ರಾಜಕಾರಣಿ ವ್ಯಕ್ತಿಗಳು ಸತ್ತೋಗಿರೋದು.
ಹ್ಮ್ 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 ಇಬ್ರು ಹುಡುಗರ್ನ ಸ್ಟೇಷನಲ್ಲಿ ಮರ್ಡರ್ ಆಗೋಗುತ್ತೆ.
ಹೌದು ಹೌದು, ಹಂಗೆ ಹೇಳಿದ್ದು.
ಅದನ್ನ ಮಿಸ್ ಮಾಡಕ್ಕೆ ಅದು ನಡೆಯುವಂಥದ್ದೇ ಒಂದು ಸ್ಟೋರಿ.
ಯಾವುದಕ್ಕೆ ಹೋಗಿದ್ದೆ?
ಇದು ರಾಫೆಲ್.
ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅದನ್ನು ವರ್ಣಿಸೋಕ್ಕೆ ಆಗ್ತಾಯಿಲ್ಲ. ಎಲ್ಲರೂ ಕೂತ್ಕೊಂಡು ಜೊತೇಲಿ ಊಟ ಮಾಡಿದ್ದು ಆಯಿತು. ಹಾಗೆಯೇ ತುಂಬ ವಿಷಯ ಮಾತಾಡೋದಿತ್ತು. ಮದುವೆಗೆ ಮುಂಚೆ ಯಾವ ಥರ ಇದ್ದಿದ್ದು, ಮದುವೆ ಆದಮೇಲೆ ಹೆಂಗಿದ್ದೀವಿ, ನಮ್ಮ ಲೈಫ್ ಯಾವ ಥರ ಇದೆ ಅಂದ್ಬಿಟ್ಟು ಇದೆಲ್ಲ ಮುಗಿಸ್ಕೊಂಡು ಕೇಕ್ ಕೂಡ ತಂದಿದ್ದರು. ಕೇಕೆಲ್ಲ ಕಟ್ ಮಾಡಿದ್ದಾಯ್ತು.
ಅವನಿಗೂ ಸ್ವಲ್ಪ.
ಬಿಟ್ಟಿರೋದು ಗೊತ್ತಾಗಬೇಕು.
ಹೌದು.
ಈಗಂತೂ ಫೋಟೋಗಳಿಲ್ಲ ಅಂದ್ರೇ ನಡೆಯಲ್ಲ. ಫೋಟೋಗಳು ತೆಕ್ಕೊಂಡು ಕೇಕೆಲ್ಲ ಕಟ್ ಮಾಡಿಕೊಂಡು ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಸಂಜೆ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ.
ನಾನು ಮೊಬೈಲಲ್ಲಿ ತೊಗೊಂಡಿಲ್ಲ.
3:30 ಆಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಆಗೋಯ್ತು ಇವತ್ತಿನ ದಿನ ಅಂತೂ.
ಪೈನಾಪಲ್ ತಿಳಿದ್ಬಿಡು ಇದು ನಿನಗೆ.
ಗೊತ್ತೇ ಬಾ.
ಮಧ್ಯಕ್ಕೆ ಬನ್ರಿ ಒಬ್ರು.
ನೀನು ಸೆಂಟ್ರ್ ಬಂದ್ಬಿಡು.
ಬಾ.
Happy new ಇಯರಾ?
ಈ ಫ್ಯಾನ್ ಇದೆಯೇನೆ?
ಇಲ್ಲ ಕಣೆ, ಗಾಳಿನೇ ಎಷ್ಟು ಚೆನ್ನಾಗಿ ಬರ್ತಿದೆ.
ಎಲ್ಲಿಂದ ಬರ್ತೈತೆ ವಿದ್ಯಾ?
ಓಕೆ, ಏನು ಹೇಳ್ಬಿಟ್ರೆ? Happy new year,
Happy new year Savi, happy new year Vidya.
happy new year, happy new year.
Happy new year, happy new year.
ಒಂದಿನ ಆದಮೇಲೆ
ಏ ಬಂದ್ರೆ ಸವಿ ಇಡಮ್ಮ ಕೈಯೇ.
ಆರ್ಸೋದು ಗೀರ್ಸೋದೇನಿಲ್ವಾ ನಿನ್ನ ಕಡೆ?
ಏ ಆರ್ಸೋದು ಬೇಡ ಬೇಡ, ಈಗ ಹತ್ಕೊಂಡಿದ್ದೀವಿ ಅಲ್ಲ
ಹ್ಯಾಪಿ
ಅಲ್ವಾ,
ಹೌದು, ಓಕೆ.
ಫ್ರೆಂಡ್ಶಿಪ್.
ಹಾಂ,
ಆರ್ಸೋದೇ ಬೇಡ.
ಪೇಸ್ಟ್ರಿ ಹೀಗೆ ಬಿದ್ದೋಯ್ತೈತೆ.
ಸ್ವಲ್ಪ ಇಡು, ನಾನು ಪೇಸ್ಟ್ರಿ ತಿನ್ನಲ್ಲ.
ಅಯ್ಯೋ,
ಒಂಚೂರು ಇಡು ನೀನು ಬಾಯಿಗೆ.
ಅಯ್ಯೋ ಸವಿ, ಚೂರು ತಿನ್ನಲ್ವ ಸವಿ?
ಪೇಸ್ಟ್ರಿ ನಾನು ಬ್ಯಾಗ್ ತಗೊಳಕ್ ಹೋಗಿ. ಪೈನಾಪಲ್ ಚೆನ್ನಾಗಿದೆ.
ಸಾಕು.
ಪೈನಾಪಲ್ ತಿನ್ನು.
Happy new year. ಅಪರೂಪಕ್ಕೆ ಸಿಕ್ಕಿದ್ದೀವಿ, ಹಿಂಗೆ ಕ್ಯಾರಿ ಮಾಡ್ಕೊಂಡು ಹೋಗೋಣ. ಓಕೆ, ತಗೊಳ್ಳಿ.
ಏನೇಮ್ಮ, ಏನೋ ಗಿಫ್ಟ್ ತಂದಿದ್ಯಲ್ಲೇ?
ಫಸ್ಟ್ ಟೈಮ್ ಬಂದಿದ್ದೀನಿ, ಏನೋ ಒಂದು ಖರ್ಚು ಮಾಡಿ ಮಾಡಿ ಅಲ್ಲಿ ಹೋಗಿ ಹುಡುಕಿ ಹುಡುಕಿ ಸಾಕಾಗಿ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು.
ಇಷ್ಟೊಂದೆಲ್ಲ ರಿಸ್ಕ್ ಯಾಕೆ?
ಏ, ಅದರಲ್ಲಿ ಯಾವ ರಿಸ್ಕು?
ಶಾಪ್ಗೆ ಹೋಗಿದ್ದೀನಿ ಅಂದ್ಲು ಬಂದಾಗ, ಏನಕ್ಕೆ ಲೇಟ್ ಆಯಿತು ಅಂದಾಗ, ಬಟ್ ಗೊತ್ತಿಲ್ಲ.
ಆಮೇಲೆ ನನ್ನ ಸ್ಮಾಲ್ ಗಿಫ್ಟು, ಯಾರು ಬೇಜಾರು ಮಾಡ್ಕೋಬೇಡಿ.
ಏ
ಏ ಇದೇ ಗ್ರೇಟು, ಯಾವುದೋ ಒಂದು ಪ್ರೀತಿಯಿಂದ ತಂದಿದ್ಯಲ್ಲ.
ನನಗೆ ಅಷ್ಟರಲ್ಲೆಲ್ಲ ಇದು ಚೆನ್ನಾಗಿದೆ ಅನ್ನಿಸ್ತು, ನಾನು ತೊಗೊಂಡು ಬಂದೆ. ಬಟ್ ಯಾವ್ರಿಗೆ ಮತ್ತು ಇಬ್ಬರಿಗೂ
ಪ್ರೀತಿಮ ಮಾತು. ಈಗ ಹೆಂಗಿರೋದು ಒಂದು ಚೀಸ್ ಅಂದಿದ್ರೆ
love you guys,
cheese ಅಂದ್ರೆ ಬರಲ್ವಲ್ಲ.
ಯಾಕೋ ನಂಗೆ ವಾಯ್ಸ್ ಸಿಕ್ಕಿಲ್ಲ, ಹೊಸ phone.
love you Vidya, love you.
Love you too.
At least friends meet ಮಾಡಿದ್ವಲ್ಲ, thank you. ಎಲ್ಲಿ ನಿಮ್ಮ ಮಗಳು? ಮಾತಾಡಿಸ್ಬಿಟ್ಟೆ ಹೋಗೋಣ ಕಣೆ, ಇನ್ನೇನು ಇಷ್ಟೊತ್ತವರೆಗೂ ಇದ್ದೀವಿ.
ಹ್ಞೂ ಹ್ಞೂ
ಮಗಳಿಗೆ
ಮಗಳು, ಇವಳ ಮಗಳು ನಂಗೆ ತುಂಬ ಇಷ್ಟ, ಚೆನ್ನಾಗಿದ್ದಾಳೆ ಮಾತ್ರ, ಸಕ್ಕತ್ತಾಗಿದ್ದಾಳೆ.
ಹಾಂ, ಚೆನ್ನಾಗಿದೆ. ನಾನು ನೋಡಿಲ್ಲ.
ಸರ್ಪ್ರೈಸಾಗಿ ಗಿಫ್ಟ್ ಎಲ್ಲ ತೊಗೊಂಡು ಬಂದಿದ್ದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರ ಗಿಫ್ಟು, ಅವ್ರ ಕೇಕ್ ಎಲ್ಲದಕ್ಕಿಂತ ನಾವು 18 ವರ್ಷ ಆದಮೇಲೆ ಮೀಟ್ ಆಗಿದ್ದೀವಿ ಅನ್ನೋದೇ ಖುಷಿ ಆಯಿತು. ಸರಿ, ಮಕ್ಕಳು ಬರೋವರೆಗೂ ಕಾಯ್ಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ಹೊರಟರು. ಲಾಸ್ಟಲ್ಲಿ ಹೋಗಬೇಕಾದ್ರೆ ನಮ್ಮ ಸಂಪ್ರದಾಯದಂಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸೋ ಪದ್ಧತಿ ಅಲ್ವಾ, ಅದೇ ಥರ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸೋವಾಗ ವಿಡಿಯೋ ಮಾಡ್ಕೊಳ್ಬೇಕಾಗಿತ್ತು. ಬಟ್ ಅವ್ರು ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು, ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಬಂದಿದ್ದಾಯಿತು. ನನಗಂತೂ ಇವತ್ತಿನ ವಿಡಿಯೋ ಅಂತೂ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋವಂಥ ವಿಡಿಯೋ ಇದು. ತುಂಬ ಖುಷಿ ಆಯಿತು, ಎಷ್ಟು ವರ್ಷಗಳು ಆದಮೇಲೆ ನಾವು ನೋಡಿದ್ದೀವಿ, ನಾವು ಮಾತಾಡಿದ್ದೀವಿ ಅಂದ್ಬಿಟ್ಟು. ಮತ್ತು ನಮ್ಮ ಈ ಜರ್ನಿ ಹೀಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ, ಮತ್ತು ನನ್ನ ಫ್ರೆಂಡ್ಸು ಕೂಡ ಅವ್ರ ಮನೆಗೆಲ್ಲ ಇನ್ವೈಟ್ ಮಾಡ್ತಾಯಿದ್ರು, ಯಾವಾಗ ಬರ್ತೀಯೇನೋ ಅಂದ್ಬಿಟ್ಟು. ನೆಕ್ಸ್ಟ್ ಬರಬೇಕಾದ್ರೆ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೀನಿ. ಹಾಗೆಯೇ ನೆಕ್ಸ್ಟ್ ನಾವು ಮೀಟ್ ಆಗಬೇಕಾದ್ರೂ ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ನಿಮ್ಮ ಸ್ಕೂಲ್ ಲೈಫಲ್ಲಿ ಈ ಥರ ಫ್ರೆಂಡ್ಸ್ಗಳು ಸಡನ್ನಾಗಿ ಸಿಕ್ಕಿದ್ರೆ ಹೇಗೆ ಅನಿಸುತ್ತೆ ಅಲ್ವಾ, ಖುಷಿ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.